ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಮಂಡ್ಯದ ಮದ್ದೂರಿನ ಘಟನೆ ಸದ್ಯ ಇಡೀ ರಾಜ್ಯಾದ್ಯಂತ ಸದ್ದು ಮಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ತೀವ್ರ ಆಕ್ರೋಶವೂ ಕೂಡ ವ್ಯಕ್ತವಾಗ್ತಾ ಇದೆ. ಬಂಧುಗಳೇ, ಈ ಘಟನೆಯನ್ನ ಯಾರೂ ಕೂಡ ಸಮರ್ಥನೆ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಬ್ಬರು ಕೂಡ ಖಂಡಿಸಲೇಬೇಕಾಗಿರುವಂತಹ ಘಟನೆ ಇದು. ಅದಾದ ಬಳಿಕ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಸದ್ಯದ ಡೆವಲಪ್ಮೆಂಟ್ ಏನು, ಒಂದಷ್ಟು ವಿಚಾರವನ್ನ ಗಮನಿಸ್ತಾ ಹೋಗೋಣ. ಯಾಕಂದ್ರೆ ನಾವು ನೀವು ಗಮನಿಸಲೇಬೇಕಾಗಿರುವಂತಹ ಸಂಗತಿ ಅದು. ಸದ್ಯಕ್ಕೆ ನಿನ್ನೆ ಮದ್ದೂರು ಭಾಗದಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಇವತ್ತು ಕೂಡ ಬಂದ್ಗೆ ಕರೆ ಕೊಡಲಾಗಿದೆ. ಸಾಕಷ್ಟು ಮಂದಿ ಸ್ವಯಂ ಪ್ರೇರಿತವಾಗಿ ಅಂಗಡಿ ಮುಂಗಟ್ಟುಗಳನ್ನ ಕ್ಲೋಸ್ ಮಾಡಿದ್ದಾರೆ. ಇದರ ನಡುವೆ ಒಂದಷ್ಟು ರಾಜಕೀಯ ನಾಯಕರು, ಒಂದಷ್ಟು ಬೇರೆ ಬೇರೆ ಮಂದಿಯೂ ಕೂಡ ಈ ಘಟನೆಯಿಂದ ಬೇಳೆ ಬೇಯಿಸಿಕೊಳ್ಳೋದಿಕ್ಕೆ ಪ್ರಯತ್ನವನ್ನ ಪಟ್ಟರು. ಆ ಕೋಮು ಸಂಘರ್ಷ ಏನ್ ನಡೀತು, ಆ ಸಂಘರ್ಷ ಇನ್ನಷ್ಟು ತೀವ್ರವಾಗುವ ರೀತಿಯಲ್ಲೂ ಕೂಡ ಒಂದಷ್ಟು ಪ್ರಯತ್ನ ಆಯಿತು. ಅಥವಾ ಉರಿಯುವ ಬೆಂಕಿಗೆ ತುಪ್ಪ ಸುರಿಯುವಂತ ಕೆಲಸವನ್ನೂ ಕೂಡ ಮಾಡಿದ್ರು. ಆದರೆ mandya ಜನ ನಾವೆಷ್ಟು ಅದ್ಭುತ ಜನ ಅನ್ನೋದನ್ನ ಮತ್ತೊಮ್ಮೆ ಸಾಬೀತುಪಡಿಸಿದ್ರು. ಹೌದು, ನಮಗೆ ಅನ್ಯಾಯ ಆಗಿದೆ, ಸಂಕಟ ಆಗಿದೆ, ನೋವಾಗಿದೆ, ನಾವು ಕಾನೂನು ರೀತಿಯಲ್ಲಿ ಹೋರಾಟವನ್ನ ಮಾಡ್ತೀವಿ, ಹಾಗೆ ಪ್ರತಿಭಟನೆಯ ಮೂಲಕ ನಮ್ಮ ನೋವನ್ನು ಕೂಡ ವ್ಯಕ್ತಪಡಿಸ್ತೀವಿ, ನಮಗೆ ನ್ಯಾಯ ಬೇಕು ಅಂತಲೂ ಕೂಡ ಕೇಳ್ತೀವಿ. ಆದರೆ ಇನ್ಯಾರೋ ಉರಿಯುವ ಬೆಂಕಿಗೆ ತುಪ್ಪವನ್ನ ಸುರಿದ್ರೆ, ಅಥವಾ ಇನ್ಯಾರೋ ನಮ್ಮನ್ನ ಎತ್ತಿ ಕಟ್ಟುವಂತ ಕೆಲಸವನ್ನ ಮಾಡಿದ್ರೆ, ಅಥವಾ ನಮ್ಮ ನಡುವೆ ವಿಷಬೀಜವನ್ನ ಬಿತ್ತುವಂತ ಕೆಲಸವನ್ನ ಮಾಡಿದ್ರೆ ನಾವದಕ್ಕೆ ಸೊಪ್ಪು ಹಾಕೋದಿಲ್ಲ ಎನ್ನುವಂತ ಸ್ಪಷ್ಟವಾದಂತ ಸಂದೇಶವನ್ನ ಮದ್ದೂರು ಅಥವಾ mandya ಭಾಗದ ಜನ ಇದೀಗ ಸಾರುವಂತ ಕೆಲಸವನ್ನ ಮಾಡಿದ್ದಾರೆ. ಹೀಗಾಗಿ ಒಂದಷ್ಟು ಮಂದಿ ಆ ಗಲಾಟೆ ಇತ್ತಲ್ಲ ಇನ್ನಷ್ಟು ಜೋರಾಗ್ಲಿ ಎನ್ನುವ ರೀತಿಯಲ್ಲೂ ಕೂಡ ಆಶಯವನ್ನ ವ್ಯಕ್ತಪಡಿಸ್ತಾ ಇದ್ರು. ಆದ್ರೆ ಅಂಥದ್ದೇನೂ ಕೂಡ ಆಗಿಲ್ಲ. ಇವತ್ತು ಪರಿಸ್ಥಿತಿ ಶಾಂತಿಯುತವಾಗಿದೆ. ಪೊಲೀಸರು ಕೂಡ ಅಲ್ಲಿ ಎಲ್ಲವನ್ನು ಕೂಡ ಕಂಟ್ರೋಲ್ಗೆ ತೆಗೆದುಕೊಳ್ಳುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ. ಇದೇ ಘಟನೆ ಬೇರೆ ಯಾವುದಾದ್ರೂ ರಾಜ್ಯದಲ್ಲಿ ನಡೆದಿದ್ರೆ ಇದಿನ್ನಷ್ಟು ತೀವ್ರ ಸ್ವರೂಪವನ್ನು ಪಡೆದುಕೊಳ್ಳುವಂತ ಸಾಧ್ಯತೆ ಇತ್ತು. ಆದ್ರೆ ಪುಣ್ಯಕ್ಕೆ ನಮ್ಮಲ್ಲಿ ಅಂಥದ್ದು ಆಗಿಲ್ಲ. ಆ ಕಾರಣಕ್ಕಾಗಿ ಹೇಳೋದು, ನಾನು ಈ ರಾಜಕೀಯ ನಾಯಕರನ್ನು ನಂಬೋದಿಕ್ಕೆ ಹೋಗಬೇಡಿ ಅಂತ ಹೇಳಿ. ಯಾಕಂದ್ರೆ ಒಂದಷ್ಟು ಮಂದಿ ಇರಬಹುದು, ಒಂದಷ್ಟು ರಾಜಕಾರಣಿಗಳಿಗೆ ಹೌದಪ್ಪ ಅಲ್ಲಿ ಅನ್ಯಾಯ ಆಗಿದೆ, ಒಂದಷ್ಟು ಮಂದಿಗೆ ನೋವಾಗಿದೆ, ಅವರ ಭಾವನೆಗೆ ಧಕ್ಕೆ ಆಗಿದೆ ಎನ್ನುವಂಥ ಮನಸ್ಥಿತಿ ಇರಬಹುದು. ಹೀಗಾಗಿ ಇಂಥದ್ದು ಆಗಬಾರ್ದಿತ್ತು ಎನ್ನುವ ರೀತಿಯಲ್ಲಿ ಒಂದಷ್ಟು ಪ್ರಯತ್ನವನ್ನು ಕೂಡ ಪಡಬಹುದು. ಆದ್ರೆ ಅದರ ಆಚೆಗೆ ಅಲ್ಲಿ ಬಹುತೇಕ ರಾಜಕಾರಣಿಗಳ ಮನಸ್ಥಿತಿ ಹೇಗಿರುತ್ತೆ ಅಂದ್ರೆ, ಮುಂದಿನ ಚುನಾವಣೆ ಬಗ್ಗೆ ಯೋಚನೆ ಮಾಡ್ತಾರೆ. ವೋಟ್ ಬ್ಯಾಂಕ್ ಭದ್ರಪಡಿಸಿಕೊಳ್ಳೋದು ಮಾತ್ರ ಅವ್ರ ಯೋಚನೆ ಆಗಿರುತ್ತೆ. ಬಿಜೆಪಿಯವ್ರದ್ದು ಹೇಗಪ್ಪ ಅಂದ್ರೆ, ಓ ಅಲ್ಲೊಂದು ಕೋಮು ಸಂಘರ್ಷ ಆಯ್ತು, ಅಲ್ಲಿ ಹಿಂದೂಗಳಿಗೆ ಅನ್ಯಾಯ ಆಗಿದೆ, ಇದನ್ನ ಜನರ ತಲೆಗೆ ಇನ್ನಷ್ಟು ಬಿತ್ತುವಂತ ಕೆಲಸವನ್ನ ಮಾಡಿ ಹಿಂದೂ ವೋಟ್ ಬ್ಯಾಂಕ್ ಅನ್ನ ಭದ್ರಪಡಿಸಿಕೊಳ್ಳಬೇಕು ಅನ್ನುವಂತ ಮನಸ್ಥಿತಿ. ಆ ಕಾರಣಕ್ಕಾಗಿ ಅಲ್ಲಿ ಓಡೋಡಿ ಬರ್ತಾರೆ, ಇನ್ನೊಂದಷ್ಟು ತಮ್ಮ ಪ್ರಚೋದನಕಾರಿ ಭಾಷಣದ ಮೂಲಕ ಜನರನ್ನ ಎತ್ತಿ ಕಟ್ಟುವಂತ ಕೆಲಸವನ್ನ ಮಾಡ್ತಾರೆ. ಈ ಕಾಂಗ್ರೆಸ್ನವರ ಮನಸ್ಥಿತಿ ಹೇಗಪ್ಪ ಅಂದ್ರೆ, ಅಯ್ಯೋ ಇಂಥದ್ದೊಂದು ಘಟನೆ ಆಯ್ತಲ್ಲ, ಈಗ ನಾವೇನಾದ್ರೂ ಕ್ರಮ ತೆಗೆದುಕೊಂಡು ಬಿಟ್ರೆ ನಮಗೆ ಇನ್ನೊಂದು ಕೋಮಿನ ಮತ ತಪ್ಪು ಹೋಗಿಬಿಡಬಹುದು ಎನ್ನುವಂತ ಯೋಚನೆ.
ಕ್ರಮ ತೆಗೆದುಕೊಂಡಿಲ್ಲ ಅಂತಾದ್ರೆ ಹಿಂದೂ ಸಮುದಾಯದ ನಮ್ಮ ವಿರುದ್ಧ ತಿರುಗಿ ಬೀಳಬಹುದು, ಏನು ಮಾಡಬೇಕು ಎನ್ನುವ ಕಾರಣಕ್ಕಾಗಿ ಅವರು ಕೂಡ ಅಲ್ಲಿ ಏನಾದ್ರೂ ಬೇಳೆ ಬೇಯಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತಾ, ಇನ್ನೇನು ಮಾಡಬಹುದು ಅಂತಹ ರೀತಿಯಲ್ಲಿ ಯೋಚನೆಯನ್ನ ಮಾಡ್ತಾರೆ. ಹೀಗಾಗಿ ಅವ್ರು ಯಾರನ್ನೂ ಕೂಡ ನಂಬೋದಿಕ್ಕೆ ಹೋಗಬೇಡಿ. ನಿಮಗಾದಂಥ ಸಂಕಟ ನೋವನ್ನ ನೀವು ಹೊರ ಹಾಕಿ ಹೌದು, ಆದ್ರೆ ಆ ಭಾಗದ ಸಹಬಾಳ್ವೆಯನ್ನ ಅಥವಾ ಇನ್ನೊಂದು ಮಗದೊಂದು ಹಾಳು ಮಾಡುವಂತ ಕೆಲಸವನ್ನ ಯಾರು ಕೂಡ ಮಾಡಬಾರ್ದು. ಬಹಳ ಬೇಸರದ ಸಂಗತಿ ಅದೇ. ಮದ್ದೂರು ಭಾಗದಲ್ಲಿ ಇಂತಹ ಘಟನೆಗಳು ಯಾವಾಗ್ಲೂ ಕೂಡ ನಡೀತಾ ಇರಲಿಲ್ಲ. ಅದರಲ್ಲೂ ಕೂಡ mandya ಭಾಗದಲ್ಲಿ ಬೇರೆ ಬೇರೆ ಧರ್ಮದವರಿಗೂ ಕೂಡ ಸಹಬಾಳ್ವೆಯಲ್ಲಿ ಕಂಡು ಬರ್ತಾ ಇತ್ತು. ಆದ್ರೆ ಇತ್ತೀಚೆಗೆ ಇಂತಹ ಘಟನೆಗಳ ಸಂಖ್ಯೆ ಜಾಸ್ತಿ ಆಗಿದೆ. ಕೆರಗೋಡಾಯ್ತು, ನಾಗಮಂಗಲ ಆಯ್ತು, ಇದೀಗ ಮದ್ದೂರಾಯ್ತು. ಇದನ್ನು ಹೀಗೆ ಬಿಟ್ರೆ ಇನ್ನಷ್ಟು ಕಂಟಿನ್ಯೂ ಆಗುವಂತ ಸಾಧ್ಯತೆಯೂ ಕೂಡ ಇದೆ. ಹಾಗಾದ್ರೆ ಸದ್ಯದ ಬೆಳವಣಿಗೆ ಏನು, ಈ ಘಟನೆಗೆ ಅಸಲಿ ಕಾರಣ ಏನು, ಬಹಳ ಸ್ಪಷ್ಟವಾಗಿ ಒಂದಷ್ಟು ವಿಚಾರವನ್ನ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಸಾಧ್ಯ ಆದ್ರೆ ಕೊನೆಯವರೆಗೂ ಕೂಡ ವಿಡಿಯೋವನ್ನ ಗಮನಿಸಿ. ಒಂದು ವೇಳೆ ಸದ್ಯದ ಬೆಳವಣಿಗೆಯನ್ನು ಗಮನಿಸ್ತಾ ಹೋಗೋದಾದ್ರೆ ಸದ್ಯಕ್ಕೆ ಪೊಲೀಸರು ತುಂಬಾ ಆಕ್ಟಿವ್ ಆಗಿದ್ದಾರೆ. ಘಟನೆಗೆ ಸಂಬಂಧಪಟ್ಟ ಹಾಗೆ 26 ಮಂದಿಯನ್ನ FIR ನಲ್ಲಿ ಅವರ ಹೆಸರನ್ನ ಉಲ್ಲೇಖವನ್ನ ಮಾಡಲಾಗಿದೆ. ಅದರಲ್ಲಿ 22 ಮಂದಿಯನ್ನ ಅರೆಸ್ಟ್ ಮಾಡಿ ಈಗಾಗಲೇ ಜುಡಿಷಿಯಲ್ ಕಸ್ಟಡಿಗೆ ಅಂದ್ರೆ ಜೈಲಿಗೆ ಕಳಿಸಲಾಗಿದೆ. ಅವಶ್ಯ ಬಿತ್ತು ಅಂತಂದ್ರೆ ಮತ್ತೊಮ್ಮೆ ತಮ್ಮ ಕಸ್ಟಡಿಗೆ ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆ. ಹಾಗೆ ಪೊಲೀಸರು ಈಗಾಗಲೇ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಕಠಿಣವಾದಂತ ಸೆಕ್ಷನ್ಗಳನ್ನ ಹಾಕಿದ್ದೇವೆ, ತಕ್ಷಣಕ್ಕೆ ಅವರಿಗೆ ಬೇಲ್ ಸಿಗೋದಿಲ್ಲ ಅಂತ ಹೇಳಿ. ಬೇಲ್ ಸಿಗಲೂಬಾರದು ಈ ಕಿಡಿಗೇಡಿಗಳಿಗೆ. ಇಂತಹ ಕಿಡಿಗೇಡಿಗಳಿಂದ ಇಡೀ ಸಮುದಾಯದ ಹೆಸರು ಹಾಳಾಗೋದು ಮಾತ್ರ ಅಲ್ಲದೆ ಮತ್ತೊಂದು ಕಡೆಯಿಂದ ಆ ಭಾಗದ ಸಹಬಾಳ್ವೆ, ಆ ಭಾಗದ ಜನರಲ್ಲಿದ್ದಂತಹ ಶಾಂತಿಯ ಮನಸ್ಥಿತಿ ಎಲ್ಲವನ್ನೂ ಕೂಡ ಈ ಕಿಡಿಗೇಡಿಗಳು ಹಾಳು ಮಾಡಿಬಿಡ್ತಾರೆ, ಇವರ ಸ್ವಾರ್ಥಕ್ಕೆ, ಇವರ ತೆವಲಿಗೆ, ಇನ್ ಯಾವ್ದ್ಯಾವ್ದೋ ಕಾರಣಕ್ಕಾಗಿ. ಹೀಗಾಗಿ ಈ ಕಿಡಿಗೇಡಿಗಳ ವಿರುದ್ಧ ಅತ್ಯಂತ ಕಠಿಣ ಕ್ರಮ ಆಗಬೇಕಾಗತ್ತೆ, ಸರಿಯಾಗಿ ಬೆಂಡೆತ್ತುವಂತ ಕೆಲಸವನ್ನ ಮಾಡಬೇಕಾಗತ್ತೆ. ಇಂಥವ್ರು ಯಾರೋ ಮಜಾ ತೆಗೆದುಕೊಳ್ಳುವಂತ ಮನಸ್ಥಿತಿ ಅಥವಾ ಇನ್ನೊಂದು ಯಾವುದೋ ಮತಾಂಧ ಮನಸ್ಥಿತಿಯಿಂದಾಗಿ ಎಷ್ಟೋ ಜನರ ಬದುಕು ಹಾಳಾಗಿಬಿಡುತ್ತೆ. ಅಲ್ಲಿ mandya ಭಾಗದ ಜನರ ಸರ್ವಧರ್ಮ ಸಹಬಾಳ್ವೆ ಅನ್ನೋದೇನಿತ್ತು ಅದೆಲ್ಲವೂ ಕೂಡ ಹಾಳಾಗಿ ಹೋಗ್ಬಿಡುತ್ತೆ. ಹೀಗಾಗಿ ಕಠಿಣ ಕ್ರಮ ತೆಗೆದುಕೊಳ್ಬೇಕಾಗತ್ತೆ. 4 ಜನ ಇನ್ನೂ ಕೂಡ ಸಿಕ್ಕಿಲ್ಲ, ಅವರಿಗೋಸ್ಕರ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಸದ್ಯ ಅಲ್ಲಿ ಕೇಳಿ ಬರ್ತಿದ್ದಂತ ಮಾತೇನಪ್ಪಾ ಅಂದ್ರೆ, ಇದು ಪ್ರೀ ಪ್ಲಾನ್ಡ್ ಆಗಿರಬಹುದು, ಅಂದ್ರೆ ಮೊದಲೇ ಏನಾದ್ರೂ ಪ್ಲಾನ್ ಮಾಡಿ ಇಂಥದೊಂದು ಕೃತ್ಯವನ್ನ ಎಸಗಿರಬಹುದು ಅಂತ ಹೇಳಿ ಅದಕ್ಕೆ ಸಂಬಂಧಪಟ್ಟಾಗ ಇವತ್ತು IGP ಮಾತಾಡಿದ್ದಾರೆ. ಹಾಗೆ SP ಕೂಡ ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಹಿಂಟ್ಗಳನ್ನ ಕೊಟ್ಟರು. ಹಾಗೆ ಉಸ್ತುವಾರಿ ಸಚಿವರಾಗಿರುವಂತಹ ಚಲುವರಾಯಸ್ವಾಮಿ ಅವರು ಕೂಡ ಅಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಇದು ಪ್ರೀ ಪ್ಲಾನ್ ಇರಬಹುದು ಅಂತ ಹೇಳಿ. ಕಾರಣ ಏನಪ್ಪಾ ಅಂದ್ರೆ, ಆ 26 ಜನರಲ್ಲಿ ಒಂದು 4 ಮಂದಿ ಹೊರಗಿನವರು, ಉಳಿದಂತವರೆಲ್ಲರೂ ಕೂಡ ಸ್ಥಳೀಯರೇ ಎನ್ನುವಂತ ಸಂಗತಿ ಗೊತ್ತಾಗ್ತಾ ಇದೆ. ಹಾಗೆ ಅಲ್ಲಿ ಲೈಟ್ ಆಫ್ ಆಗಿದ್ದು ಕೂಡ ಖಚಿತ ಅನ್ನುವಂಥ ಮಾಹಿತಿಯನ್ನ IGP ಹೇಳಿದ್ದಾರೆ. ಆ ಮಸೀದಿ ಎದುರುಗಡೆ ಮೆರವಣಿಗೆ ಬರ್ತಾ ಇದ್ದ ಹಾಗೆ ಲೈಟ್ ಆಫ್ ಆಗಿದ್ದು ಕನ್ಫರ್ಮ್ ಅಂತೇಳಿ ಅವರು ಹೇಳ್ತಾ ಇದ್ದಾರೆ. ಕಲ್ಲು ತೂರಿದ್ದು ಕೂಡ ಒಂದಷ್ಟು ಮಂದಿ ವಾದ ಮಾಡ್ತಾ ಇದ್ರು, ಅಲ್ಲಿ ಕಲ್ಲು ತೂರಿಲ್ಲ, ಕಲ್ಲು ಬಂದಿಲ್ಲ, ಹಾಗೆ ಹೀಗೆ ಅಂತ ಹೇಳಿ. ಕಲ್ಲು ತೂರಾಟ ಆಗಿದ್ದು ಕೂಡ ಹೌದು ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಈಗಾಗಲೇ IGP ಹೇಳಿದ್ದಾರೆ. ಅಂದರೆ ಅದರ ಅರ್ಥ ಮಸೀದಿ ಎದುರುಗಡೆ ಮೆರವಣಿಗೆ ಬಂದ್ರೆ ನಾವು ಲೈಟ್ ಆಫ್ ಮಾಡಬೇಕು, ಮೊದಲೇ ಒಂದಷ್ಟು ಕಲ್ಲನ್ನ ಸಂಗ್ರಹಿಸಿಟ್ಟುಕೊಂಡು, ಆದ್ರೆ ಮಸೀದಿ ಒಳಗಡೆಯಿಂದ ಕಲ್ಲು ಬಂದಿಲ್ಲ ಅಂತಲೂ ಕೂಡ IGP ಹೇಳಿದ್ದಾರೆ. ಪಕ್ಕದಲ್ಲಿದ್ದಂತೆ ಯಾವುದೋ ಗ್ಯಾರೇಜ್ ಅಂತೆ ಆಸುಪಾಸಿನಿಂದ ಕಲ್ಲು ಬಂದಿದೆ ಎನ್ನುವಂತ ಮಾತುಗಳು ಕೂಡ IGP ಸ್ಪಷ್ಟನೆ ಪಡಿಸಿದ್ದಾರೆ. ಅಂದ್ರೆ ಮೊದಲೇ ಕಲ್ಲನ್ನ ಸಂಗ್ರಹಿಸಿಟ್ಕೊಳ್ಬೇಕು, ಬರ್ತಾ ಇದ್ದ ಹಾಗೆ ಲೈಟ್ ಆಫ್ ಮಾಡಬೇಕು, ತೆಗೆದು ಕಲ್ಲನ್ನ ಬೀಸಬೇಕು, ಜನರ ನಡುವೆ ಒಂದಷ್ಟು ಘರ್ಷಣೆಯನ್ನ ಉಂಟು ಮಾಡಬೇಕು, ಅಥವಾ ತಮ್ಮಲ್ಲೊಂದು ಮತಾಂಧ ಮನಸ್ಥಿತಿ ಇದೆಯಲ್ಲ, ಆ ಮತಾಂಧ ಮನಸ್ಥಿತಿಗೆ ತೃಪ್ತಿಪಡಿಸಿಕೊಳ್ಬೇಕು ಎನ್ನುವಂತ ಮೊದಲೇ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು. ಹೀಗಾಗಿ ಪ್ರೀ ಪ್ಲಾನ್ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಹೀಗಾಗಿ ಹೇಳಿದ್ದು ಒದ್ದು ಅವರೆಲ್ಲರಿಗೂ ಕೂಡ ಬುದ್ಧಿಯನ್ನ ಕಲಿಸಬೇಕು ಅಂತ ಹೇಳಿ ಒಂದು ವಿಚಾರ. ಹಾಗೆ ಈ ಘಟನೆಯ ಕಿಂಗ್ ಪಿನ್ ಯಾರು ಎನ್ನುವಂತ ಸಂಗತಿಯು ಕೂಡ ಒಂದೊಂದಾಗಿ ಬಯಲಾಗ್ತಾ ಇದೆ. ಚನ್ನಪಟ್ಟಣ ಮೂಲದ ಇರ್ಫಾನ್ ಎನ್ನುವಂತ ವ್ಯಕ್ತಿ ಸಾಕಷ್ಟು ದಿನಗಳಿಂದ ಮದ್ದೂರಿಗೆ ಬಂದು ಅಲ್ಲಿ ವ್ಯಾಪಾರ ವಹಿವಾಟ ನಡೆಸ್ತಾ ಇದ್ದಂತೆ. ಹಾಗೆ ಸ್ಥಳೀಯವಾಗಿ ಜಾಫರ್ ಎನ್ನುವಂತ ಇನ್ನೊಬ್ಬ ಸ್ನೇಹಿತ ಆತನಿಗೆ ಇದ್ದಂತೆ. ಅವರಿಬ್ರು ಕೂಡ ಅಂದ್ಕೊಂಡ್ರಂತೆ, ಈ ಗಣಪತಿ ಮೆರವಣಿಗೆ ಮಸೀದಿ ಮುಂದೆ ಹೋಗುತ್ತಲ್ಲ, ನಾವಿದನ್ನು ಹೇಗೆ ಸಹಿಸ್ಕೊಳ್ಳೋದು ಅಥವಾ ನಾವು ಹೇಗೆ ಇದಕ್ಕೆ ಅವಕಾಶವನ್ನ ಮಾಡ್ಕೊಡೋದು, ಏನಾದ್ರೂ ಮಾಡ್ಲೇಬೇಕು ಅಂತ ಪ್ಲಾನ್ ಮಾಡಿದ್ರಂತೆ. ಅದಾದ ಬಳಿಕ 5-6 ಮಂದಿ ಸೇರಿ ಈ ದುಷ್ಕೃತ್ಯಕ್ಕೆ ಒಂದು ಪ್ಲಾನ್ ಅನ್ನ ಮಾಡಿದ್ದಾರೆ. ಆ ನಂತರ ಆ ಸಂಖ್ಯೆ ಹಿಗ್ತಾ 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 26ಕ್ಕೆ ಹೋಗಿದೆ. ಪೊಲೀಸರು ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾರೆ, 26 ಮಂದಿಯನ್ನ ನಾವು ಸುಖ ಸುಮ್ಮನೆ ಹೆಸರಿಸಿಲ್ಲ. CC camera, ಸ್ಥಳೀಯವಾಗಿ ಸಿಕ್ಕಂತ ವಿಡಿಯೋ ಅದೆಲ್ಲವನ್ನು ಕೂಡ ನೀಟಾಗಿ ಪರಿಶೀಲಿಸಿ ಒಬ್ಬೊಬ್ಬರ ಹೆಸರನ್ನು ಕೂಡ ನಾವು ಮೆನ್ಷನ್ ಮಾಡಿದ್ದೇವೆ. ಒಬ್ಬೊಬ್ಬರು ಈ ಕೃತ್ಯದಲ್ಲಿ ಭಾಗಿಯಾಗಿರೋದು 100ಕ್ಕೆ 100ರಷ್ಟು ಖಚಿತ ಎನ್ನುವಂತ ಮಾತನ್ನು ಕೂಡ ಅವರು ಹೇಳ್ತಾ ಇದ್ದಾರೆ. ಅಂದ್ರೆ ಯಾವನೋ ಇರ್ಫಾನ್ ಎನ್ನುವಂತ ವ್ಯಕ್ತಿಯ ಮತಾಂಧ ಮನಸ್ಥಿತಿಗೆ ಇವತ್ತು ಮದ್ದೂರು ಒಂದಷ್ಟು ಹೊತ್ತುಗಳ ಕಾಲ ಕೊತ ಕೊತ ಕುದಿಯುವಂತ ಪರಿಸ್ಥಿತಿ ಎದುರಾಗಿ ಬಿಡ್ತು. ಸದ್ಯ ಅವ್ರನ್ನ ಜೈಲಿಗೆ ಕಳಿಸಿದ್ದಾರೆ. ಈಗಾಗಲೇ ಮದ್ದೂರು ಭಾಗದ ವಕೀಲರು ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ, ನಾವ್ಯಾರು ಕೂಡ ಅವರ ಪರವಾಗಿ ವಕಾಲತ್ತನ್ನ ವಹಿಸೋದಿಲ್ಲ ಎನ್ನುವ ರೀತಿಯಲ್ಲಿ. ಇದೊಂದೊಳ್ಳೆ ನಿರ್ಧಾರವೂ ಕೂಡ ಹೌದು. ಯಾಕಂದ್ರೆ ಅವ್ರನ್ನ ವಕಾಲತ್ತು ವಹಿಸಿ ಅವ್ರನ್ನ ಮತ್ತೊಮ್ಮೆ ಹೊರಗಡೆ ಕರ್ಕೊಂಡು ಬಂದ್ರೆ ಈ ಕೃತ್ಯ ಎಲ್ಲವೂ ಕೂಡ ಮತ್ತೆ ಮತ್ತೆ ಮುಂದುವರಿಯುವಂತ ಎಲ್ಲ ಸಾಧ್ಯತೆಗಳು ಕೂಡ ಇರುತ್ತೆ. ನೋಡಿ ಇವತ್ತು ಎಂತಹ ಪರಿಸ್ಥಿತಿಗೆ ಆ ಭಾಗವನ್ನ ತಂದುಬಿಟ್ರು ಅಂತ ಹೇಳಿ, ಶಾಂತಿಯುತವಾಗಿದ್ದಂತ ಪ್ರದೇಶ ಇಂಥದ್ದೊಂದು ಪರಿಸ್ಥಿತಿಗೆ ತಂದುಬಿಟ್ರು. ಹಾಗೆ ಇನ್ನೊಂದು ವಾದ ಏನಪ್ಪಾ ಅಂದ್ರೆ, ಮಸೀದಿ ಎದುರುಗಡೆ ಹೋದಂತ ಕಾರಣಕ್ಕಾಗಿ ಅಲ್ಲಿ ಒಂದಷ್ಟು ಮಂದಿ ಸಿಟ್ಟಾದ್ರಂತೆ, ಇರ್ಫಾನ್ ಇವರೆಲ್ಲರೂ ಕೂಡ ಮಸೀದಿ ಮುಂದೆ ಹೋಗುತ್ತೆ ಎನ್ನುವ ಕಾರಣಕ್ಕಾಗಿ. ಹಾಗೆ ಸ್ಥಳೀಯರು ಕೂಡ ಆರೋಪವನ್ನ ಮಾಡ್ತಾ ಇದ್ರು. ಇದ್ಯಾವುದೋ ಸಂಘಟನೆಯವರು ಮಾಡಿದಂತ ಆರೋಪ ಅಲ್ಲ, ಸ್ಥಳೀಯ ಮಹಿಳೆಯರ ಆರೋಪ. ಮಸೀದಿ ಮುಂದೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಒಂದಷ್ಟು ಯುವಕರು, ಅದು ಮುಸ್ಲಿಂ ಧರ್ಮದ ಯುವಕರು, ಆಗಾಗ ಒಂದು ರೀತಿಯಲ್ಲಿ ಕಿಚಾಯಿಸೋದು ಅಥವಾ ಹಿಂಸಿಸೋದು ಅಥವಾ ಒಂದು ರೀತಿಯಲ್ಲಿ ಹೋಗಬಾರ್ದು ಎನ್ನುವಂತ ಮನಸ್ಥಿತಿಯಲ್ಲಿ ವರ್ತನೆ ತೋರೋದು ಪದೇ ಪದೇ ಅಲ್ಲಿ ನಡೀತಾ ಇದೆಯಂತೆ. ಅಂದ್ರೆ ಮಸೀದಿ ಅವರ ಧಾರ್ಮಿಕ ಕೇಂದ್ರ ಹೌದು, ಮಸೀದಿ ಎದುರುಗಡೆ ರಸ್ತೆ ಇದೆಯಲ್ಲ, ಅದು ಯಾರಿಗೋ ಸೇರಿದ್ದಲ್ಲ, ಯಾರ್ದೋ ಕುಟುಂಬದ ಆಸ್ತಿ ಅಲ್ಲ. ಇನ್ನು ಹಾರ್ಶ್ ವರ್ಡ್ ಅನ್ನ ಬಳಸಬೇಕು ಅಂದ್ರೆ ಯಾರ ಅಪ್ಪನ ಆಸ್ತಿಯೂ ಕೂಡ ಅಲ್ಲ ಅದು. ರಸ್ತೆಯಲ್ಲಿ ಯಾರು ಬೇಕಾದ್ರೂ ಓಡಾಡಬಹುದು. ರಸ್ತೆಯಲ್ಲಿ ಓಡಾಡುವಂತಹ ಸಂದರ್ಭದಲ್ಲಿ ಇನ್ನೊಂದು ಸಮುದಾಯದವರು ಓಡಾಡಿದ್ರೆ ನಾವು ಅವ್ರನ್ನ ಕಿಚಾಯಿಸ್ತೀವಿ, ಅವ್ರು ಓಡಬಾರ್ದು ಎನ್ನುವಂಥ ಮನಸ್ಥಿತಿಗೆ ಬರ್ತೀವಿ ಅಂದ್ರೆ ಅವ್ರ ಮನಸ್ಥಿತಿಯ ಬಗ್ಗೆ ಯೋಚನೆ ಮಾಡಿ, ಹಾಗೆ ಸರ್ಕಾರ ಅವರಿಗೆ ಕೊಟ್ಟಿರುವಂತಹ ಸಲುಗೆಯ ಬಗ್ಗೆ ನೀವೆಲ್ಲರೂ ಕೂಡ ಯೋಚನೆ ಮಾಡಿ ಅಂತ. ಹಾಗೆ ಅಲ್ಲಿ ಒಂದು ಸಮುದಾಯಕ್ಕೆ ಸೇರಿದಂತ ದೇವರ ಮೆರವಣಿಗೆ ಹೋಗಬಾರ್ದು ಅಂದ್ರೆ ಅದನ್ನು ಹೇಳೋದಕ್ಕೆ ಇವರೆಲ್ಲರೂ ಕೂಡ ಯಾರು?
ಇದು ಯಾವುದೋ ದೇಶ ಅಲ್ಲ, ನಮ್ಮ ದೇಶದಲ್ಲಿ ನಾವಿದ್ದೇವೆ, ನಮ್ಮ ಮದ್ದೂರ್ನಲ್ಲಿದ್ದೇವೆ. ಮದ್ದೂರ್ನಲ್ಲೇ ಇಂಥ ಇನ್ಸಿಡೆಂಟ್ ಆಗುತ್ತೆ ಅಂದ್ರೆ ಏನು ಹೇಳಬೇಕು ಹೇಳಿ? ಇವರೆಲ್ಲರ ಮನಸ್ಥಿತಿ ಯಾವ ರೀತಿಯಾಗಿದೆ ಅಂತ ಹೇಳಿ ಅಲ್ಲಿ ಹೋಗ್ಬಾರ್ದು ಅಂತ ಯೋಚನೆ ಮಾಡ್ತಾರಂತೆ. ಏನಾಗ್ಬಿಡುತ್ತೆ ಅಂದ್ರೆ, ಯಾವುದೋ ಒಂದು ಸರ್ಕಾರ ಬಂದಾಗ ಒಂದಷ್ಟು ಸಂಘಟನೆಯವ್ರು ಬಾಲ ಬಿಚ್ಚೋದು, ಇನ್ನೊಂದು ಸರ್ಕಾರ ಬಂದಾಗ ಇನ್ನೊಂದಷ್ಟು ಸಂಘಟನೆಯವ್ರು ಬಾಲ ಬಿಚ್ಚೋದು, ಅಥವಾ ಒಂದು ಸಮುದಾಯದವ್ರು ಬಾಲ ಬಿಚ್ಚೋದು. ಏ ನಮ್ದೇ ಸರ್ಕಾರ ಇದೆ, ನಮ್ಮನ್ನು ಏನ್ ಮಾಡ್ಕೊಳ್ತಾರೆ ಅಂತ ಸರ್ಕಾರ ಅಂಥದ್ದೊಂದು ಸಲುಗೆಯನ್ನು ಅವರೆಲ್ಲರಿಗೂ ಕೂಡ ಕೊಟ್ಟುಬಿಟ್ಟಿದೆ. ವೋಟ್ ಬ್ಯಾಂಕು, ತುಷ್ಟೀಕರಣ, ಓಲೈಕೆಯ ಕಾರಣಕ್ಕಾಗಿ, ಆ ಕಾರಣಕ್ಕಾಗಿ ಇಂಥದ್ದೆಲ್ಲವೂ ಕೂಡ ನಡೆಯೋದು. ಅದರ ಆಚೆಗೆ ನಾವಿಲ್ಲಿ ಅಸಲಿ ಕಾರಣದ ಬಗ್ಗೆ ಯೋಚನೆ ಮಾಡಬೇಕಾಗತ್ತೆ. ಅದು ಮನಸ್ಥಿತಿ. ಇದು ಆಳವಾಗಿ ಬೇರೂರಿದೆ. ಬೇರು ಸಮೇತ ಕಿತ್ತೊಗಿಲಿಲ್ಲ ಅಂತಾದ್ರೆ, ಅಥವಾ ಸರಿಯಾದ ರೀತಿಯಲ್ಲಿ ಏನು ಅಂತ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡಿಲ್ಲ ಅಂತಾದ್ರೆ ಇದು ಇಲ್ಲಿ ಕಂಟ್ರೋಲ್ ಆಗಲ್ಲ. ಇದು ಹೀಗೇ ಮುಂದುವರಿತಾ ಹೋಗುತ್ತೆ. ಒಂದಷ್ಟು ರಾಜಕೀಯ ನಾಯಕರು ಅದರಲ್ಲಿ ಬೇಳೆ ಬೇಯಿಸ್ಕೊಳ್ತಾನೆ ಹೋಗ್ತಾರೆ. ಇಲ್ಲಿ ಏನಾಗಿದೆ ಅಂದ್ರೆ, ಒಂದೊಂದು ಸಮುದಾಯದವರ ಪದ್ಧತಿ ಒಂದೊಂದು ರೀತಿಯಲ್ಲಿದೆ. ಹಿಂದೂ ಸಮುದಾಯದಲ್ಲಿ ಹೇಗೆ ವಿವಿಧ ಅಂದ್ರೆ ಬೇರೆ ಬೇರೆ ದೇವರು, ಸಾಕಷ್ಟು ದೇವರು, ಮೂರ್ತಿ ಪೂಜೆ ಇಂಥದ್ದೆಲ್ಲವೂ ಕೂಡ ಅವರ ನಂಬಿಕೆ. ಮುಸ್ಲಿಂ ಸಮುದಾಯದವ್ರದ್ದು ಹೇಗೆ, ಮೂರ್ತಿ ಪೂಜೆ ನಿಷಿದ್ಧ ಅವರ ಸಮುದಾಯದಲ್ಲಿ. ಮೂರ್ತಿ ಪೂಜೆ ಅಂದ್ರೆ ಅವ್ರು ಯಾವುದೇ ಕಾರಣಕ್ಕೂ ಅದನ್ನ ಸಹಿಸಿಕೊಳ್ಳೋದಿಲ್ಲ. ಹಾಗೆ ಅಲ್ಲ ಒಬ್ಬನೇ ನಮ್ಮ ದೇವರು ಅನ್ನುವಂಥ ಮನಸ್ಥಿತಿ ಅವರದ್ದು. ಹೀಗಾಗಿ ಇನ್ನೊಂದು ಸಮುದಾಯದವರು ಮೂರ್ತಿ ಪೂಜೆಯನ್ನ ಮಾಡ್ತಾರೆ ಅಂದಾಗ ಅಥವಾ ವಿವಿಧ ದೇವರ ಆಚರಣೆಯನ್ನ ಮಾಡ್ತಾರೆ ಅಂದಾಗ ಅದನ್ನ ಅವರು ಸಹಿಸಿಕೊಳ್ಳೋದಿಲ್ಲ. ನಾನಿಲ್ಲಿ ಯಾವುದೋ ಒಂದು ಸಮುದಾಯದ ಒಂದು ದೂಷಿಸ್ತಾ ಇದ್ದೀನಿ ಅಂತಲ್ಲ, ಆದ್ರೆ ವಾಸ್ತವ ವಿಚಾರವನ್ನು ನಾವೆಲ್ಲರೂ ಕೂಡ ಮಾತಾಡಲೇಬೇಕು. ಇವುಗಳನ್ನ ಮುಚ್ಚಿಟ್ಟಷ್ಟು, ಮಾತಾಡೋದಕ್ಕೆ ಹಿಂಜರಿಕೆ ಮಾಡಿದಷ್ಟು ಇಂತಹ ಘಟನೆಗಳ ಸಂಖ್ಯೆ ಜಾಸ್ತಿ ಆಗೋದಕ್ಕೆ ಶುರುವಾಗುತ್ತೆ. ನೀವು ಯೋಚನೆ ಮಾಡಿ, ಮೊನ್ನೆ ಮೊನ್ನೆ ಈದ್ ಮಿಲಾದ್ ಮೆರವಣಿಗೆ ಎಲ್ಲವೂ ಕೂಡ ಆಯ್ತು. ಅಲ್ಲಿ ಒಂದೇ ಒಂದು ಸಣ್ಣ ಸಮಸ್ಯೆಯೂ ಕೂಡ ಆಗ್ಲಿಲ್ಲ. ಅವರು ಆರಾಮಾಗಿ ಮೆರವಣಿಗೆ ಮಾಡಿದ್ರು, ತಮಟೆ ಸೌಂಡಿ ಕುಣಿದ್ರು, ಡಿಜೆ ಸೌಂಡಿ ಕುಣಿದ್ರು, ಯಾರು ಕೂಡ ಸಮಸ್ಯೆನ ತಂದೊಡ್ಲಿಕ್ಕೆ ಹೋಗಿಲ್ಲ. ಅಂದ್ರೆ ಹಿಂದೂ ಸಮುದಾಯದಲ್ಲಿ ತೀರಾ ಮನಸ್ಥಿತಿ ಇಲ್ಲ, ಅವ್ರು ಇನ್ನೇನೋ ಮಾಡ್ತಾರೆ ಅಂದಂತ ಸಂದರ್ಭದಲ್ಲಿ ಎಲ್ಲ ಕಡೆಗಳಲ್ಲೂ ಅಂತ ಹೇಳ್ತಾ ಇಲ್ಲ, ಒಂದಷ್ಟು ಭಾಗಗಳೇ, ಅದರಲ್ಲೂ ಕೂಡ ವಿಶೇಷವಾಗಿ ಮಂಡ್ಯದಂಥ ಭಾಗದಲ್ಲಿ. ಆದ್ರೆ ಮಂಡ್ಯದಲ್ಲಿರುವಂಥ ಮುಸ್ಲಿಮರು ಅದೇ ರೀತಿ ಮನಸ್ಥಿತಿ ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ಒಂದಷ್ಟು ಮಂದಿಯಲ್ಲಿ ಅಂಥದ್ದೊಂದು ಮತಾಂಧ ಮನಸ್ಥಿತಿ ಇದೆ. ಏನು, ಇನ್ನೊಂದು ಸಮುದಾಯದವರು ಮೂರ್ತಿ ಪೂಜೆಯನ್ನ ಮಾಡಿದಾಗ ಇವರಿಗೆ ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗೋದಿಲ್ಲ, ಅಥವಾ ವಿವಿಧ ದೇವರಗಳ ಆಚರಣೆಯನ್ನ ಮಾಡಿದಾಗ ಇವರಿಗೆ ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಇದು ಎಲ್ಲಿಂದ ಬಂದಿರುತ್ತೆ ಅಂದ್ರೆ ನನ್ನ ಪ್ರಕಾರ ಮದರಸಾಗಳಲ್ಲೋ ಇನ್ನೆಲ್ಲೋ ಇವರ ತಲೆಗೆ ಇದನ್ನೆಲ್ಲವೂ ಕೂಡ ತುಂಬಿರ್ತಾರೆ. ಈ ರೀತಿಯಾಗಿ ನಾವು ಅದನ್ನ ವಿರೋಧಿಸಬೇಕು, ಇನ್ನೇನೋ ಮಾಡಬೇಕು ಅಂತ ಹೇಳಿ ಆ ಮನಸ್ಥಿತಿ ಇದೆಯಲ್ಲ, ಅದನ್ನ ಕಿತ್ತೊಗೆಯೋದಕ್ಕೆ ಸಾಧ್ಯವೇ ಇಲ್ಲ. ಇದು ಇಲ್ಲಿ ಆಗ್ತಿರುವಂತ ಸಮಸ್ಯೆ. ಅಂದ್ರೆ ಇಂತಹ ಘಟನೆಗಳಿಗೆ ಅಸಲಿ ಕಾರಣ ಅವರ ಮನಸ್ಥಿತಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೇನೆ ಅಂದ್ರೆ, ಈ ಶಿವಮೊಗ್ಗದ ಸಾಗರ ಭಾಗದಲ್ಲಿ ಒಂದಿಬ್ಬರು ಸಣ್ಣ ಬಾಲಕರು ಗಣಪತಿ ಮೆರವಣಿಗೆ ಆಗುವ ಸಂದರ್ಭದಲ್ಲಿ ಆ ಗಣಪತಿ ಮೂರ್ತಿಗೆ ಉಗುಳುವಂತ ಕೆಲಸವನ್ನ ಮಾಡ್ತಾರೆ. ಇವತ್ತೆಲ್ಲ ಭದ್ರಾವತಿಯಲ್ಲಿ ಅಲ್ಲಿ ಶಾಸಕರು ಹೇಳ್ತಿದ್ದಾರೆ ಸಂಗಮೇಶ ಆ ರೀತಿಯ ಕೂಗಿಲ್ಲ ಅಂತ ಹೇಳಿ, ಆದ್ರೆ SP ಹೇಳ್ತಿದ್ದಾರೆ ಅಂತ ಒಂದು ಆರೋಪ ಬಂದಿದೆ ಅಂತ ಹೇಳಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ದಾರೆ ಅಂತ ಈದ್ ಮಿಲಾದ್ ಮೆರವಣಿಗೆಯ ಸಂದರ್ಭದಲ್ಲಿ. ಅಂದ್ರೆ ಇದೆಲ್ಲವೂ ಕೂಡ ಮನಸ್ಥಿತಿ. ಈ ಮನಸ್ಥಿತಿ ಇದೆಯಲ್ಲ ಎಷ್ಟೋ ಪರಿಸರವನ್ನ ಹಾಳು ಮಾಡಿಬಿಡುತ್ತೆ, ಸಮಾಜವನ್ನ ಹಾಳು ಮಾಡಿಬಿಡುತ್ತೆ, ಸಮಾಜದಲ್ಲಿ ವಿಷ ಬೀಜವನ್ನ ಬಿತ್ತು ಬಿಡುತ್ತೆ. ಹೀಗಾಗಿ ಇದನ್ನ ನೀಟಾಗಿ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡ್ಲೇಬೇಕಾಗತ್ತಿಲ್ಲ ಅಂತಾದ್ರೆ ಇಂಥ ಘಟನೆಗಳ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗುವಂತ ಸಾಧ್ಯತೆ ದಟ್ಟವಾಗಿದೆ. ಇದು ಅಸಲಿ ಕಾರಣ.
ಯಾಕೆ ಬೇರೆ ಬೇರೆ ಕಡೆಗಳಲ್ಲಿ ಕೋಮು ಸಂಘರ್ಷ ನಡೆಯುತ್ತೆ, ಕೋಮು ಗಲಭೆಗಳು ನಡೆಯುತ್ತೆ ಅಂದ್ರೆ ಇವೆಲ್ಲವೂ ಕೂಡ ಅಸಲಿ ಕಾರಣ ಅಂದರೆ ಅವರಿಗೆ ಬಾಲ್ಯದ ದಿನಗಳಲ್ಲಿ ಸಿಗ್ತಿರುವಂತಹ ಶಿಕ್ಷಣ. ಎಲ್ಲಾ ಮದ್ರಸಗಳಲ್ಲೂ ಹಾಗೆ ಮಾಡ್ತಾರೆ ಅಂತ ಹೇಳ್ತಾ ಇಲ್ಲ, ಆದ್ರೆ ಅದೊಂದ್ ಕಡೆಗೆ ಮಾನಿಟರ್ ಮಾಡಲೇಬೇಕಾದಂತ ಅನಿವಾರ್ಯ ಇದೆ. ಅಲ್ಲಿ ಏನ್ ಹೇಳ್ಕೊಡ್ತಾರೆ, ತಲೆಗೆ ಏನ್ ತುಂಬ್ತಾ ಇದ್ದಾರೆ, ಯಾವ ವಿಚಾರಗಳನ್ನ ಅವರ ತಲೆ ಒಳಗಡೆ ತುಂಬಿಸುವಂತ ಕೆಲಸವನ್ನ ಮಾಡ್ಲಾಗ್ತಿದೆ, ಅದರ ಕಡೆಗೆ ಗಮನವನ್ನ ಕೊಡ್ಲೇಬೇಕು. ಅಂದ್ರೆ ಇಂತಹ ಘಟನೆಗಳಿಗೆ ಅವರ ಆ ಮತಾಂಧ ಮನಸ್ಥಿತಿಯ ಕಾರಣ. ಇನ್ನೊಂದು ಸಮುದಾಯದ ಆಚರಣೆಯನ್ನ ಸಹಿಸಿಕೊಳ್ಳಲ್ಲ, ಇನ್ನೊಂದು ಸಮುದಾಯದ ಧಾರ್ಮಿಕತೆಯನ್ನ ಸಹಿಸಿಕೊಳ್ಳೋದಿಲ್ಲ, ಅದೇ ಅಸಲಿ ಕಾರಣ. ಇನ್ನೊಂದು ಕಾರಣ ನಮ್ಮ ರಾಜ್ಯ ಸರ್ಕಾರದ್ದು. ಹಿಂದೆ ಡಿಜೆ ಹಳ್ಳಿ ಕೆಜಿ ಹಳ್ಳಿ ಘಟನೆ ಆಯ್ತು, ಬೆಂಕಿ ಹಚ್ಚಿದ್ದನ್ನ ನಾವು ಗಮನಿಸಿದ್ವಿ. ಹುಬ್ಬಳ್ಳಿ ಗಲಭೆ ಆಯ್ತು. ಆ ಸಂದರ್ಭದಲ್ಲಿ ಒಂದಷ್ಟು ಜನರ ಪ್ರತಿಭಟನೆ ಎಲ್ಲವೂ ಕೂಡ ಆದಂತ ಸಂದರ್ಭದಲ್ಲಿ ಅವರೆಲ್ಲರನ್ನು ಕೂಡ ಅರೆಸ್ಟ್ ಮಾಡಲಾಯಿತು. ಅದಾದ ಬಳಿಕ ಆ ವೋಟ್ ಬ್ಯಾಂಕ್ ಕಾರಣಕ್ಕಾಗಿ, ಓಲೈಸುವಂತ ಉದ್ದೇಶದಿಂದ, ತುಷ್ಟೀಕರಣದ ಕಾರಣಕ್ಕಾಗಿ ಅವ್ರ ಮೇಲಿನ ಕೇಸನ್ನ ವಾಪಸ್ ತಗೊಂಡು ಬಿಟ್ರು. ಆಗ್ಲೇ ಪೊಲೀಸರು ಹೇಳಿದ್ರು, ದಯವಿಟ್ಟು ವಾಪಸ್ ತಗೊಳ್ಬೇಡಿ, ಇವ್ರು ಮತ್ತೆ ಮತ್ತೆ ಬಾಲ ಬಿಚ್ಚುತ್ತಾರೆ, ಇವರ ಮನಸ್ಥಿತಿನ ಬದಲಿಸೋಕ್ ಸಾಧ್ಯ ಇಲ್ಲ ಅಂತ ಹೇಳಿ. ಆದ್ರೆ ರಾಜ್ಯ ಸರ್ಕಾರಕ್ಕೇನು vote bank, vote bank, vote ಬೇಕು, ಓಟ್ ಬೇಕು, ಆ ಮನಸ್ಥಿತಿಗೆ ಕೇಸನ್ನ ವಾಪಸ್ ತೆಗೆದುಕೊಂಡು ಬಿಟ್ರು. ಹೀಗಾಗಿ ಇನ್ನೊಂದಷ್ಟು ಮಂದಿಗೆ ಏನನ್ಸುತ್ತೆ, ಇದು ನಮ್ಮದೇ ಸರ್ಕಾರ, ಏನ್ ಬೇಕಾದ್ರೂ ಮಾಡ್ಬೋದು, ಕಲ್ಲು ತೂರು, ಬೆಂಕಿ ಹಚ್ಚು, ಸ್ಟೇಷನ್ಗೂ ನುಗ್ಗು, 4 ದಿನ ಜೈಲಲ್ಲಿರು, ಅದಾದ ಬಳಿಕ ಅವರೇ ಕೇಸ್ ವಾಪಸ್ ತಗೊಳ್ತಾರೆ, ಹೊರಗಡೆ ಬಾ, ಮತ್ತದೇ ಕೆಲಸವನ್ನ ಮಾಡು ಅನ್ನುವಂತ ಪ್ರೋತ್ಸಾಹ ಸಿಕ್ಕಂಗಾಗತ್ತೆ. ಹೀಗಾಗಿ ರಾಜ್ಯ ಸರ್ಕಾರವೂ ಕೂಡ ಈ ಪ್ರಕರಣದಲ್ಲಿ ಒಂದು ಭಾಗಿದಾರ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅಲ್ಲಿ ಪೊಲೀಸರನ್ನ ನಾವು ದೂಷಿಸಿ ಏನು ಅರ್ಥ ಇಲ್ಲ, ಅವ್ರು ಏನು ಮಾಡೋಕ್ಕಾಗಲ್ಲ. ಪೊಲೀಸರು ಅಲ್ಲಿ ಅವ್ರ ಕೈ ಕಟಾಕ್ಬಿಟ್ಟಿರ್ತಾರೆ. ಹೀಗಾಗಿ ಮಸೀದಿ ಅಕ್ಕಪಕ್ಕ ಅವರಿಗೆ ಚೆಕ್ ಮಾಡೋದಕ್ಕಾಗ್ಲಿ, ಏನಾದ್ರೂ ಕಲ್ ಸಂಗ್ರಹಿಸಿದ್ದಾರ ನೋಡೋದಕ್ಕಾಗ್ಲಿ ಯಾವುದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಸದ್ಯಕ್ಕೆಷ್ಟು ಬೆಳವಣಿಗೆ ಆಗಿದೆ. ಸಾಧ್ಯ ಆದಷ್ಟು ಈ ಘಟನೆಗೆ ಮುಲಾಮು ಹಚ್ಚುವಂತ ಕೆಲಸವನ್ನ ಮಾಡೋಣ, ಮತ್ತೆ ಬೆಂಕಿಗೆ ತುಪ್ಪ ಸುರಿಯುವಂತ ಕೆಲಸ ಬೇಡ, ಸಮಾಜವನ್ನ ಇನ್ನಷ್ಟು ಹಾಳು ಮಾಡೋದು ಬೇಡ. ಒಂದು ಕಡೆಯಿಂದ ಅಭಿವೃದ್ಧಿ, ಮತ್ತೊಂದು ಮಗದೊಂದು ಅಂತ ಮಾತಾಡ್ತಿದೀವಿ, ಮತ್ತೊಂದು ಕಡೆಯಿಂದ ಇಂತಹ ಘಟನೆಗಳೆಲ್ಲವೂ ಕೂಡ ನಡೀತಾ ಇದೆ. ಇಂಥದ್ದೇ ಜಾಸ್ತಿ ಆಗೋಕ್ ಶುರುವಾಗ್ಬಿಟ್ರೆ ದೇಶ ಇನ್ನೂ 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 ಹಿಂದೆ ಹೋಗೋದಕ್ಕೆ ಶುರುವಾಗ್ಬಿಡುತ್ತೆ. ಜೊತೆಗೆ ಈಶ್ವರ, ಅಲ್ಲ, ಯೇಸು ಇವರೆಲ್ಲರೂ ಕೂಡ ನಮ್ಮ ನಿಮ್ಮ ನಡುವೆ ಓಡಾಡುವಂತಿದ್ರೆ ನಮ್ಮೆಲ್ರಿಗೂ ಕೂಡ ಎರಡು ಕಪಾಳಕ್ಕೆ ಬಿಗಿದು ಬುದ್ಧಿವಾತನ ಹೇಳ್ತಾ ಇದ್ರು ಇವರು. ಏನ್ರೋ ನನ್ನ ಹೆಸರಲ್ಲಿ ನೀವೆಲ್ಲರೂ ಕೂಡ ಕಿತ್ತಾಡ್ತಾ ಇದ್ದೀರಾ, ಅಥವಾ ನಮ್ಮ ಹೆಸರಲ್ಲಿ ನೀವು ಜಗಳ ಆಡ್ತಾ ಇದ್ದೀರಾ, ಅದನ್ನ ಬಿಟ್ಟು ನಿಮ್ಮ ಬದುಕನ್ನ ನೋಡ್ರೋ ಅನ್ನುವ ರೀತಿಯಲ್ಲಿ ಬುದ್ಧಿ ಮಾತನ್ನ ಹೇಳ್ತಾ ಇದ್ರು. ಒಂದು ವೇಳೆ ಒಟ್ಟಾರೆ ಏನಂತ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡೋದಕ್ಕಾಗಿ.